ಅಧಿಕಾರದ ಮದ ತಲೆಗೆ ಹತ್ತಿದಂತೆ ಕಾಣ್ತಾ ಇದೆ. ಅವನು ರಾಜಕೀಯ ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಸಾಧ್ಯ. ಆ ಹಿನ್ನೆಲೆ ಇದೆಯಲ್ಲ, ಆ ವ್ಯಂಗ್ಯ ಇದೆಯಲ್ಲ, ತಲಹರಟೆ ನಾಯಕನೊಬ್ಬನನ್ನ ಆರಿಸಿದ್ದು ತಪ್ಪಾಯ್ತು, ಎಷ್ಟೋ ಹೊಸ ಯುವಕರ ಭವಿಷ್ಯ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತದೆ ಅನ್ನೋದು ಚೆನ್ನಾಗಿ ಮಾತನಾಡ್ದಪ್ಪ ಅಂತ ಬೆನ್ನು ತಟ್ಟುಬಿಡ್ತಾನೆ.
ಅದು ಎನ್ನುವ ತುಂಬಾ
ಸ್ನೇಹಿತರೆ ನಮಸ್ಕಾರ, NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಪ್ರಸಾದ್. ಸ್ನೇಹಿತರೆ, ತಾವೆಲ್ಲರೂ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಮ್ಮ NEWS LEADER Kannada ವಾಹಿನಿಯನ್ನ ವೀಕ್ಷಿಸ್ತಾ ಇದ್ದೀರಾ, ಬೆಳೆಸ್ತಾ ಇದ್ದೀರಾ, ಒಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಒಂದಷ್ಟು ಜನ ಶೇರ್ ಮಾಡ್ತಿದ್ದೀರಾ. ತಮ್ಮೆಲ್ಲರಿಗೂ ಧನ್ಯವಾದಗಳು. ರಾಜಕೀಯ ಹಿನ್ನೆಲೆ ಇಲ್ಲದ, ಹಣದ ಬಲವಿಲ್ಲದಂತಹ ಒಬ್ಬ ಸಾಮಾನ್ಯ ಯುವಕ ಮಾಜಿ ಮಂತ್ರಿಯೊಬ್ಬರ ವಿರುದ್ಧವಾಗಿ ಸೆಣಸಾಟಕ್ಕೆ ನಿಂತಿದ್ದಾರೆ. ತಮ್ಮ ಪ್ರಖರವಾದಂತಹ ಭಾಷಣಗಳಿಂದ ಜನರನ್ನ ಸೆಳೆಯುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅವರು ತಮ್ಮ ಪ್ರಯತ್ನದಲ್ಲಿ ಯಶಸ್ಸನ್ನ ಪಡೆದ್ರೆ ಮುಂದೆ ಈ ರೀತಿಯಾದಂತಹ ಯುವಕರಿಗೂ ಸಹ ಭವಿಷ್ಯ ಇದೆ ಎನ್ನುವುದು ಸಾಬೀತಾಗುತ್ತದೆ ಎನ್ನುವುದು ಈ ರಾಜ್ಯದ ಬಹುತೇಕ ಯುವಕರ ಒಂದು ಆಶಯವಾಗಿತ್ತು. ಫಲಿತಾಂಶವೇನೋ ಆ ಯುವಕನ ಪರವಾಗೇ ಬಂತು. ಇಡೀ ರಾಜ್ಯದ ಯುವಕರು ಆ ಯುವಕನ ಬಗ್ಗೆ ಮಾತನಾಡೋಕೆ ಶುರು ಮಾಡಿದ್ರು. ಮುಂದೊಂದು ದಿನ ರಾಜಕಾರಣಕ್ಕೆ ನಾವುಗಳು ಹೋಗಬಹುದೇನೋ, ನಮ್ಮಂತವರಿಗೂ ಅವಕಾಶ ಸಿಗಬಹುದೇನೋ ಎನ್ನುವಂತಹ ಒಂದು ಅಭಿಪ್ರಾಯವನ್ನ ಅಲ್ಲಲ್ಲಿ ವ್ಯಕ್ತಪಡಿಸಿದ್ರು. ಈ ಯುವಕ ಪ್ರಾರಂಭದಲ್ಲಿ ಗೆದ್ದ ನಂತರ ಸಾಕಷ್ಟು ರೀತಿಯಾದಂತಹ ಜನಪ್ರಿಯ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದ್ದನ್ನ ನಾವು ಒಪ್ಪಲೇಬೇಕು. ಆದ್ರೆ ದಿನ ಕಳೆದಂತೆ ಪಾಪ ಆ ಯುವಕನಿಗೆ ಅಧಿಕಾರದ ಮದ ತಲೆಗೆ ಹತ್ತಿದಂತೆ ಕಾಣ್ತಾ ಇದೆ. ಹೌದು, ನಾನು ಹೇಳಲು ಹೊರಟಿರುವುದು ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್ ಅವರ ಬಗ್ಗೆನೆ. ಇವತ್ತೇನಾಯ್ತು? ಬೆಂಗಳೂರಿನ ಗುಂಡಿಗಳನ್ನ ಯಾವಾಗ ಮುಚ್ಚುತ್ತೀರ ಸ್ವಾಮಿ ಎನ್ನುವಂತಹ ಪತ್ರಕರ್ತರ ಪ್ರಶ್ನೆಗೆ ನೀವು ಬಿಜೆಪಿಗೆ ಹೋಗ್ಬಿಡಿ ಎನ್ನುವಂತಹ ಪುಕ್ಕಟ್ಟೆ ಉತ್ತರ ಅಥವಾ ಸಲಹೆ. ಸ್ವಾಮಿ, ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಸಾಕಷ್ಟು ಜನ ಪತ್ರಕರ್ತರು ರಾಜಕಾರಣಿಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಹುದ್ದೆಗಳನ್ನ ನಿಭಾಯಿಸಿದ್ದಾರೆ. ನಿಮ್ಮ ಪುಕ್ಕಟ್ಟೆ ಸಲಹೆ ಸದ್ಯಕ್ಕೆ ಬೇಕಾಗಿರ್ಲಿಲ್ಲ. ತಾವು ಕೊಟ್ಟಂತಹ ಸಲಹೆ ಸರಿ ಇದ್ರೂ ಆ ಹಿನ್ನೆಲೆ ಇದೆಯಲ್ಲ, ಆ ವ್ಯಂಗ್ಯ ಇದೆಯಲ್ಲ, ನಿಜಕ್ಕೂ ಅದನ್ನ ಯಾರು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ನಿಮಗೇ ಗೊತ್ತಿರ್ಲಿಲ್ಲ ನೀವು ಚಿಕ್ಕಬಳ್ಳಾಪುರದ ಶಾಸಕರಾಗ್ತೀರಿ ಅಂತ. ಅಚಾನಕ್ ಬಂದ್ರಿ, ನಿಂತ್ರಿ, ಭಾಷಣ ಬಿಗದ್ರಿ, ಗೆದ್ರಿ. ಇವತ್ತೇನಾಗ್ತಾ ಇದೆ? ಮುಂದಿನ ಚುನಾವಣೆಯಲ್ಲಿ ತಾವು ಗೆಲ್ತೀರೋ ಇಲ್ವೋ ಅನ್ನುವಂತಹ ಖಾತ್ರಿ ಕೊಡೋರು ನಿಮ್ಮ ಕ್ಷೇತ್ರದಲ್ಲೇ ಇಲ್ಲ ಸ್ವಾಮಿ. ನಿಮ್ಮ ವಿರುದ್ಧವೇ ನಿಮ್ಮ ಪಕ್ಷದ ಕಾರ್ಯಕರ್ತರೇ ಗುಂಪುಗಳನ್ನ ಕಟ್ಟಿಕೊಂಡು ಭಾಷಣಗಳನ್ನ ಮಾಡಿಕೊಂಡು ಮುಂದಿನ ಚುನಾವಣೆಯಲ್ಲಿ ಈ ಬುಡುಬುಡುಕಿ ದಾಸಯ್ಯನಿಗೆ ಬುದ್ಧಿ ಕಲಿಸ್ಬೇಕು ಎನ್ನುವಂತಹ ಒಂದು ಪ್ರಯತ್ನವನ್ನ ಮಾಡ್ತಿರೋದು ನಿಮ್ಮ ಕಣ್ಣ ಮುಂದೆಯೇ ಇದೆ. ಪ್ರದೀಪ್ ಈಶ್ವರ್ ಅವರೇ, ತಾವೀಗಾಗ್ಲೇ ನಾವು ಮಂತ್ರಿ ಆಗ್ಬೇಕು ಅನ್ನುವಂತಹ ಆಸೆಯನ್ನ ಇಟ್ಕೊಂಡಿದ್ದೀರಾ, ಹಾಗೆ ಮುಖ್ಯಮಂತ್ರಿ ಆಗ್ತೀರಾ, ಹಾಗೆ. ಆದ್ರೆ ತಮ್ಮ ಬಾಯ ಒಂದು ಚಪಲವನ್ನ ಕಡಿಮೆ ಮಾಡ್ಕೋಬೇಕಾಗುತ್ತೆ. ತಮ್ಮನ್ನು ಯಾರು ಬನ್ನಿ ಸ್ವಾಮಿ ನೀವು ಮೈಕ್ ಮುಂದೆ ನಿಂತ್ಕೊಂಡು ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಅಂತ ಬಹುತೇಕ ಬಾರಿ ಕೇಳೋದಿಲ್ಲ. ತಮಗೆ ಪ್ರಚಾರದ ಹುಚ್ಚು. ಹಾಗಾಗಿ ಎಲ್ಲಿ ಮಾಧ್ಯಮದ ಮೈಕುಗಳು ಕಾಣಿಸುತ್ತೋ ಅಲ್ಲಲ್ಲಿಗೆ ಓಡ್ ಬರ್ತೀರಾ, ಏನೋ ಒಂದು ಬಡಬಡಾಯಿಸ್ತೀರಾ, ಪ್ರಚಾರವನ್ನ ಪಡ್ಕೊಂಡು ಹೋಗ್ಬಿಡ್ತೀರಾ. ಪ್ರದೀಪ್ ಈಶ್ವರ್ ಅವರೇ, ಇವತ್ತು ಚಿಕ್ಕಬಳ್ಳಾಪುರದ ಜನತೆ ಅನುಭವವಿಲ್ಲದ ತಲಹರಟೆ ನಾಯಕನೊಬ್ಬನನ್ನ ಆರಿಸಿದ್ದು ತಪ್ಪಾಯ್ತು ಎನ್ನುವಂತಹ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ. ನಿಮ್ಮನ್ನೇ ಉದಾಹರಣೆ ಇಟ್ಕೊಂಡು ಇಡೀ ರಾಜ್ಯದ ಮತದಾರರು ನಿರ್ಧರಿಸ್ ನಿರ್ಧಾರವೊಂದನ್ನು ತೆಗೆದುಕೊಂಡ್ಬಿಟ್ರೆ ಮುಂದಿನ ದಿನಗಳಲ್ಲಿ ಅದೆಷ್ಟೋ ಹೊಸ ಯುವಕರ ಭವಿಷ್ಯ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತದೆ ಅನ್ನೋದು ತಮಗೆ ನೆನಪಿರಲಿ. ತಾವು ಉತ್ತಮ ವಾಗ್ಮಿಗಳು ಹೌದು, ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ ನಿಜ. ತಾವು ಪಿ ಯು ಸಿ ಆದ್ರೂ ದೊಡ್ಡ ದೊಡ್ಡ ಹುದ್ದೆಗೆ ಹೋಗೋದಕ್ಕೆ ಪಾಠ ಮಾಡ್ತೀರಾ ಹೌದು, ಗುರುಗಳ ಸ್ಥಾನದಲ್ಲಿ ನಿಂತಿದ್ದೀರಾ ಸರಿ. ಆದ್ರೆ ಯಾವಾಗ ಏನು ಮಾತನಾಡಬೇಕು, ತನ್ನ ಮಾತಿನಿಂದ ಆಗುವಂತಹ ಪರಿಣಾಮ ಏನು ಅನ್ನೋದನ್ನ ತಾವು ದಯಮಾಡಿ ಅರ್ಥ ಮಾಡ್ಕೋಬೇಕು. ತಾವು ಮಂತ್ರಿ ಆಗೋದಕ್ಕೆ ಹೊರಟಿದ್ದೀರಾ, ತಮ್ಮನ್ನ ಮಂತ್ರಿ ಮಾಡ್ತಾರೋ ಅಥವಾ ತಮ್ಮ ಈ ಒಂದು ತೆವಲುಗಳ ಕಾರಣದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲಿ ಒಂದು ಅನಾಹುತ ಸಂಭವಿಸ್ಬಿಡುತ್ತೋ ಅಂತ ಮಡಚಿ ಮೂಲೆಗಿಟ್ಬಿಡ್ತಾರೋ ಗೊತ್ತಿಲ್ಲ. ನಾನು ಸಹ ಕಾಂಗ್ರೆಸ್ ಪಕ್ಷದಲ್ಲಿದ್ದವನು. ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಮಾಧ್ಯಮಗಳಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾತನಾಡಿದಂತಹ ಅನುಭವ ಇರುವಂತಹ ವ್ಯಕ್ತಿ. ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಡೆಯುವಂತಹ ಪ್ರತಿ ಘಟನೆಯು ನನಗೆ ಅರಿವಿದೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹೆಚ್ಚಿಗೆ ಮಾತನಾಡಿದವರು ಮೂಲೆ ಗುಂಪಾಗ್ತಿದ್ದಾರೆ, ನೇರವಾಗಿ ಮಾತನಾಡೋರು ಕಾಣೆಯಾಗ್ತಿದ್ದಾರೆ. ನಿಮಗೂ ಅದು ಅನ್ವಯಿಸಬಹುದು. ಈಗ ಮಾಧ್ಯಮಗಳು ನೋಡ್ತಾ ಇದ್ದಾವೆ, ಅಥವಾ ಎಲ್ಲೋ ಒಂದ್ ಕಡೆ ಕಚೇರಿಗೆ ಹೋದಾಗ ನಮ್ಮ ನಾಯಕ ಏ ತುಂಬಾ ಚೆನ್ನಾಗಿ ಮಾತನಾಡ್ದಪ್ಪ ಅಂತ ಬೆನ್ನು ತಟ್ಟುಬಿಡ್ತಾನೆ ಅನ್ನುವಂಥ ಕಾರಣದಿಂದ ತಾವು ನಾಲಿಗೆಯನ್ನು ಹರಿಬಿಟ್ಟಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಅದು ನಿಮಗೆ ಮಾರಕವಾಗಬಹುದು. ಪ್ರದೀಪ್ ಈಶ್ವರ್ ಅವರೇ, ನಿಮ್ಮ ಸಾಧನೆಯ ಬಗ್ಗೆ ನಮಗೆ ಗೌರವ ಇದೆ. ತಾವು ಶಾಸಕರಾಗಿದ್ದೀರಾ, ದಯಮಾಡಿ ಆ ಶಾಸಕ ಸ್ಥಾನಕ್ಕೆ ತಕ್ಕಂತೆ ಮಾತನಾಡುವಂತಹ ಒಂದು ಚಾಳಿಯನ್ನ ತಾವು ಬೆಳೆಸ್ಕೊಳ್ಳೋದು ಒಳ್ಳೆಯದು ಅನ್ನೋದು ಕೇವಲ ನನ್ನೊಬ್ಬನ ಅಭಿಪ್ರಾಯವಲ್ಲ, ಇಡೀ ರಾಜ್ಯದ ಯುವಕರ ಒಂದು ಅಭಿಪ್ರಾಯ. ಆ ನಿಟ್ಟಿನಲ್ಲಿ ತಾವು ಮುಂದೆ ನಡ್ಕೋತೀರಾ ಅನ್ನೋದನ್ನ ನಾವು ಕಾದು ನೋಡ್ತೇವೆ. ದಯಮಾಡಿ ತಮ್ಮ ಪ್ರದೀಪ್ ಈಶ್ವರ್ ಅವರಿರ್ಲಿ ಅಥವಾ ಬೇರೆ ಯಾವುದೇ ಪಕ್ಷದ ಯಾವುದೇ ಯುವ ನಾಯಕರಿರ್ಲಿ, ತಮ್ಮ ನಡತೆಯನ್ನ ಬದಲಾಯಿಸ್ಕೋಬೇಕಾಗುತ್ತೆ. ತಮ್ಮ ಮಾತಿನ ಪರಿಣಾಮವೇನು ಎನ್ನುವುದನ್ನ ಯೋಚಿಸಬೇಕಾಗುತ್ತೆ. ಸಿಕ್ಕ ಸಿಕ್ಕಲ್ಲಿ ಸಿಕ್ಕ ಸಿಕ್ಕ ಹಾಗೆ ಹಾಸ್ಯ ಮಾಡೋಕೆ ಹೊರಡ್ತೀನಿ ಅನ್ನೋ ಥರದಲ್ಲಿ ಹೊರಟ್ರೆ ತಾವು ಹಾಸ್ಯಾಸ್ಪದವಾಗಿ ಬಿಡ್ತೀರಾ ಅನ್ನೋ ಮಾತನ್ನ ಹೇಳ್ತಾ ಗೆಳೆಯರೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.